ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಮನೆಯಲ್ಲಿ ಹೂವಿನ ಗಿಡ ಬೆಳೆಸಬೇಕು, ಗಿಡ ತುಂಬ ಹೂವನ್ನು ಪಡ್ಕೋಬೇಕು. ಅದರಲ್ಲೂ ದೊಡ್ಡ ದೊಡ್ಡ ಸೈಜಿನ ಗುಲಾಬಿ ಹೂವು, ದಾಸವಾಳ ಹೂವು ನಮ್ಮ ಮನೆಯಲ್ಲಿ ಆಗಬೇಕು. ಹಾಗೆ ಬೇರೆ ಎಲ್ಲ ರೀತಿಯ ಹೂಗಳನ್ನು ಬೆಳೆಸಬೇಕು ಅಂತೇಳಿ ಪ್ರತಿಯೊಬ್ಬರು ಆಸೆ ಪಡ್ತೀರ ಅಲ್ವಾ? ಗುಲಾಬಿ ಹೂವಲ್ಲೇ ಎಷ್ಟೊಂದು ವಿಧಗಳಿರುತ್ತೆ. ಹಾಗೆ ದಾಸವಾಳದಲ್ಲೂ ಕೂಡ, ನಂತರ ಮಲ್ಲಿಗೆ, ಜಾಜಿ, ಸೇವಂತಿಗೆ, ಹೀಗೆ ಬಹಳಷ್ಟು ರೀತಿಯ ಹೂವಿನ ಗಿಡಗಳನ್ನು ಮನೆಯಲ್ಲಿ ಬೆಳೆಸ್ಕೋಬೇಕು. ಹಾಗೆ ದೇವರ ಪೂಜೆಗೂ ಕೂಡ ಮನೆಯಲ್ಲೇ ಹೂವನ್ನು ಬೆಳೆಸಿ ಹಾಕಬೇಕು. ಮತ್ತು ಮನೆಯ ಸೌಂದರ್ಯವನ್ನು ಹೆಚ್ಚಿಸೋಕ್ಕೂ ಕೂಡ ಹೂವನ್ನು ಬೆಳೆಸಬೇಕು. ಅದ್ರ ಜೊತೆಗೆ ನಮ್ಮ ಮನಸ್ಸಿಗೆ ಖುಷಿ ಕೊಡತ್ತಲ್ವ ಈ ರೀತಿ ಹೂಗಳು ಮನೆಯಲ್ಲಿ ತುಂಬಿಕೊಂಡಿದ್ದಾಗ ಮನಸ್ಸಿಗೂ ಏನೋ ಒಂಥರ ಸಮಾಧಾನ ಇರುತ್ತೆ. ಈ ರೀತಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಟೆರೆಸ್ ಮೇಲೇ ಚಿಕ್ಕ ಚಿಕ್ಕ ಗಿಡದಲ್ಲಿ ದೊಡ್ಡ ದೊಡ್ಡ ಸೈಜಿನ ಹೂಗಳನ್ನು ಪಡ್ಕೋಬೇಕು ಅಂದರೆ ಯಾವ ರೀತಿ ಮನೆಯಲ್ಲಿನೇ ವೇಸ್ಟ್ ಅಂತ ಎಸೆಯುವಂಥ ವಸ್ತುಗಳನ್ನು ಬಳಸಿ ತುಂಬ ಸುಂದರವಾದಂಥ ಹೂಗಳನ್ನು ಪಡ್ಕೋಬೋದು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ರೀಪಾಟ್ ಮಾಡಿದಾಗ ಗಿಡಗಳೆಲ್ಲ ಕಟ್ ಮಾಡ್ತೀವಲ್ಲ, ಆ ಕಟಿಂಗನ್ನು ಈ ಒಂದು ಬಕೆಟಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನಾವು ಕಟಿಂಗ್ ಮಾಡಿದಂಥದ್ದನ್ನು ಇದು ಹಸಿ ಕಸಕ್ಕೆ ಕೊಡಬೇಕಂತಿಲ್ಲ, ಮನೆಯಲ್ಲಿನೇ ನಮ್ಮ ಗಿಡಗಳಿಗೆ ಒಳ್ಳೆ ಗೊಬ್ಬರ ರೆಡಿ ಮಾಡ್ಕೋಬೋದು. ಇವತ್ತು ಒಂದು ಗೊಬ್ಬರ ಮಾಡೋದು ತೋರಿಸ್ತೀನಿ. ಎರಡು ರೀತಿ ಗೊಬ್ಬರ ಆಗತ್ತೆ. ಒಂದು ಹುಡಿ ಗೊಬ್ಬರ ಆಗತ್ತೆ ಅಥವಾ ಎರೆಹುಳದ ಗೊಬ್ಬರ ಯಾವುದಾದ್ರೂ ಮಾಡ್ಕೋಬೋದು ನೀವು. ಹಾಗೇನೆ ಇನ್ನೊಂದು ಲಿಕ್ವಿಡ್ ಫರ್ಟಿಲೈಸರ್ ಆಗುತ್ತೆ. ಎರಡು ರೀತಿ ಗೊಬ್ಬರನ ರೆಡಿ ಮಾಡ್ಕೋಬೋದು. ಹೇಗೆ ಅನ್ನೋದನ್ನು ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಗೊಬ್ಬರ ಮಾಡಿ ನೀವು ನಿಮ್ಮ ಗಿಡಗಳಿಗೆ ಹಾಕಿದ್ದೇ ಆದಲ್ಲಿ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡ ಸೈಜಿನ ದಾಸವಾಳ, ಗುಲಾಬಿ ಹೂಗಳನ್ನೆಲ್ಲ ನೀವು ಪಡ್ಕೋಬಹುದು. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗೋದಕ್ಕೆ ಜಾಗ ಇಲ್ಲ ಅಂತೇಳಿ ಯೋಚನೆ ಮಾಡೋದು ಬೇಕಾಗಲ್ಲ, ಅಥವಾ ಮನೆಯಲ್ಲಿರುವಂಥ ಕಸಗಳನ್ನು ಎಲ್ಲಿ ಎಸೆಯೋದು ಅಂತ ಕೂಡ ಯೋಚನೆ ಮಾಡೋದು ಬೇಕಾಗಿಲ್ಲ. ಒಂದು ರೂಪಾಯಿ ಖರ್ಚಿಲ್ಲದೆ ನೀವು ಗಿಡಗಳನ್ನು ಬೆಳೆಸ್ಬೋದು. ಈ ರೀತಿ ಗೊಬ್ಬರ ರೆಡಿ ಮಾಡಿಕೊಂಡ್ರೆ ಟೆರೆಸ್ ಮೇಲೇ ನೀವು ಗೊಬ್ಬರನ ರೆಡಿ ಮಾಡ್ಕೋಬಹುದು. ಇವಾಗ ಒಂದು ಈ ರೀತಿ ಒಂದು ಡಬ್ಬ ಇಟ್ಕೊಂಡಿದ್ದೀನಿ. ಹಾಗೆಯೇ ಕೆಳಗಡೆ ಹೋಲ್ ಇರುವಂಥ ಒಂದು ಪೇಂಟ್ ಡಬ್ಬ ತಗೊಂಡಿದ್ದೀನಿ. ಎರಡು ಹೋಲ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಹೋಲ್ ಮಾಡ್ಕೊಂಡಿದ್ದೀನಲ್ಲ, ಈ ಪೇಂಟ್ ಬಕೆಟಲ್ಲಿ ಕೆಳಭಾಗದಲ್ಲಿ ನಾನು ಒಣಗದಂಥ ಎಲೆಗಳನ್ನು ಹಾಕ್ತೀನಿ. ಇವಾಗಂತೂ ಚಳಿಗಾಲ ಅಲ್ವಾ, ಎಲ್ಲರ ಮನೆ ಮುಂದೆನೂ ಹೆಚ್ಚಾಗಿ ಒಣಗದ ಎಲೆ ಸಿಕ್ಕೇ ಸಿಗತ್ತೆ ಈ ಟೈಮಲ್ಲಿ. ಸ್ವಲ್ಪ ಒಣಗಿರುವಂಥ ಎಲೆಗಳನ್ನು ಮೊದಲು ಹಾಕ್ಕೊಳ್ತಾ ಇದ್ದೀನಿ ಕೆಳಭಾಗದಲ್ಲಿ. ಇಲ್ಲಾಂದರೆ ನೀವು ಈ ಗಿಡದ ಕಡ್ಡಿ ಎಲ್ಲ ಇರುತ್ತಲ್ಲ ಒಣಗಿರೋದು, ಅದನ್ನು ಕೂಡ ಹಾಕ್ಕೋಬಹುದು. ನನ್ನ ಹತ್ರ ಇವಾಗ ಅದಿಲ್ಲ, ನಾನು ಬರೀ ಒಣಗದ ಎಲೆ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಇವೆಲ್ಲ ನನ್ ನೋಡಿ ಗಾರ್ಡನಲ್ಲಿ ಕಟ್ ಮಾಡಿದಂಥದ್ದು, ರೀಪಾಟ್ ಮಾಡೋ ಟೈಮಲ್ಲಿ ಕಟ್ ಮಾಡಿದಂಥದ್ದು ಹಸಿ ಕಸ, ಇದನ್ನು ಇಲ್ಲಿ ಈಗ ಹಾಕ್ಕೊಳ್ತಾ ಇದ್ದೀನಿ.
ನಿಮ್ಮ ಹತ್ರ ಒಣಗಿರುವಂಥ ಎಲೆ ಇಲ್ಲ ಅಥವಾ ಒಣಗಿದ ಕಡ್ಡಿ ಇಲ್ಲ ಅಂತಂದರೆ ನೀವು ಪೇಪರ್ ಕೂಡ ಹಾಕ್ಕೋಬೋದು, ಅಥವಾ ರಟ್ಟು ಪೇಪರ್ ಎಲ್ಲ ಇರುತ್ತಲ್ಲ ಅದನ್ನೂ ಹಾಕ್ಕೋಬೋದು. ಇವಾಗ ನೋಡಿ, ಬೇಡ ಅಂತ ತೆಗೆದಾಕಿರುವಂಥದ್ದನ್ನೆಲ್ಲ ಹಸಿ ಕಸ ಇರುತ್ತಲ್ವ ಅದೆಲ್ಲ ಕಟಿಂಗ್ ಮಾಡ್ತಾ ಇದ್ದೀನಿ. ರೀಪಾಟ್ ಟೈಮಲ್ಲಿ ತೆಗೆದಿರುವಂಥದ್ದು ಇವೆಲ್ಲ. ಈ ಬೇರುಗಳಿದೆ ಅಂತೇಳಿ ಮತ್ತೆ ಗಿಡ ಆಗತ್ತೆ ಅಂತ ತಿಳ್ಕೊಬೇಡಿ. ಇದನ್ನ ಆಗಲೇ ಕಿತ್ತು ಸುಮಾರು ದಿವಸ ಆಯಿತು. ಇದನ್ನ ಹೀಗೆ ಹಾಕಿದ್ರು ಮತ್ತೆ ಗಿಡ ಏನು ಬರಲ್ಲ, ಅದು ಅಲ್ಲೇ ಹಾಗೆ ಹಾಳಾಗೋಗ್ಬಿಡತ್ತೆ ಕೊಳತು. ಇವಾಗ ಎರಡು ಮೂರು ದಿನಗಳಿಂದ ಸ್ಟೋರ್ ಮಾಡಿಟ್ಟಂಥ ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆ ಇದನ್ನ ಹಾಕ್ತಾ ಇದ್ದೀನಿ. ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆ ಹಾಕ್ಕೊಂಡಾದ ನಂತರ ಮೇಲ್ಗಡೆ ಸ್ವಲ್ಪ ಮಣ್ಣನ್ನು ಹಾಕ್ಕೊಳ್ಳೋಣ. ಇದು ಕೂಡ ಅಷ್ಟೇ ರೀಪಾಟ್ ಮಾಡಿದಾಗ ತೆಗೆದಂಥ ಮಣ್ಣು ಇದು. ಯಾವುದು ಕೂಡ ಎಸಿತಾ ಇಲ್ಲ, ನಾನು ಮಣ್ಣನ್ನು ಎಸಿತಾ ಇಲ್ಲ. ಹಾಗೆ ರೀಪಾಟಿಂಗ್ ಟೈಮಲ್ಲಿ ತೆಗೆದಂಥ ಎಲೆಗಳು, ಒಣಗಿರೋ ಎಲೆ ಯಾವುದು ಕೂಡ ಎಸಿತಾ ಇಲ್ಲ. ನೋಡಿ, ಯಾವುದಕ್ಕೂ ಕೂಡ ನಾವು ಒಂದು ರೂಪಾಯಿ ಖರ್ಚು ಮಾಡಿಲ್ಲ. ಬೇಡ ಅಂತ ಎಸೆಯುವಂಥ ವಸ್ತುನೇ. ಗೊಬ್ಬರ ಕೂಡ ನಾವು ಖರ್ಚಿಲ್ದೇನೆ ರೆಡಿ ಮಾಡಿಕೊಂಡು ಗಿಡನ ಬೆಳೆಸ್ಕೋಬಹುದು. ಮತ್ತೆ ಹಸಿ ಕಸನ ಇಲ್ಲಿ ಹಾಕ್ತಾ ಇದ್ದೀನಿ, ಎಲೆಗಳೆಲ್ಲ ಗಾರ್ಡನ್ ವೇಸ್ಟ್ ಇವೆಲ್ಲ. ಇಲ್ಲಿ ನಾನು ಗಾರ್ಡನ್ ವೇಸ್ಟ್ ಮತ್ತೆ ಕಿಚನ್ ವೇಸ್ಟ್ ಎರಡು ಕೂಡ ಬಳಸ್ತಾ ಇದ್ದೀನಿ. ಇವಾಗ ಮತ್ತೆ ಪುನಃ ಇದನ್ನ ಹಾಕೋಣ. ಪೂಜೆಗೆ ಬಳಸಿದಂಥ ಹೂವನ್ನು ಕೂಡ ನೋಡಿ ಇಲ್ಲಿ ನಾನು ಹಾಕ್ತಾ ಇದ್ದೀನಿ. ಪೂಜೆಗೆ ಬಳಸಿರುವಂಥ ಹೂವು, ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆ ಇವೆಲ್ಲವೂ ಇದೆ. ಮತ್ತೆ ಪುನಃ ಇದಕ್ಕೆ ಒಂದು ಲೇಯರ್ ಸ್ವಲ್ಪ ಮಣ್ಣನ್ನು ಹಾಕ್ಕೊಳ್ಳೋಣ. ಇವಾಗ ಇದ್ರ ಜೊತೆಗೆ ಸ್ವಲ್ಪ ರೆಡಿಯಾಗಿರೋ ಗೊಬ್ಬರ ಕೂಡ ಹಾಕೋಣ. ಅರ್ಧಂಬರ್ಧ ರೆಡಿಯಾಗಿರೋ ಗೊಬ್ಬರನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ಸ್ವಲ್ಪ. ಇದು ಬೇಗ ರೆಡಿ ಆಗುತ್ತೆ ಈ ರೀತಿ ನಾವು ಹಾಕ್ಕೊಳ್ಳೋದ್ರಿಂದ, ಜಾಸ್ತಿ ಟೈಮ್ ತಗೊಳ್ಳಲ್ಲ ಅದು.
ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆನ ನಾವು ಈ ರೀತಿ ಕೊಳಸ್ಕೊಂಡ್ರೆ ಬೇಗ ನಮಗೆ ಗೊಬ್ಬರ ರೆಡಿ ಆಗುತ್ತೆ, ಜಾಸ್ತಿ ಟೈಮ್ ಬೇಕಾಗಲ್ಲ. ಕಿಚನ್ ವೇಸ್ಟ್ ಎಲ್ಲ ಹಾಕಿದ್ದಾಯ್ತಲ್ಲ, ಮೇಲ್ಭಾಗದಲ್ಲಿ ನಾವು ಒಣಗಿರುವಂಥ ಎಲೆಗಳನ್ನು ಮತ್ತೆ ಪುನಃ ಒಂದ್ಸಾರಿ ಹಾಕ್ಕೊಂಬಿಡೋಣ. ಯಾಕಂತಂದರೆ ನಾವು ಟೆರೆಸ್ ಮೇಲೆ ಮಾಡ್ತಾ ಇರುವಂಥದ್ದಲ್ವ, ಅಲ್ಲಿ ನೊಣಗಳಾಗಲಿ ಸೊಳ್ಳೆ ಆ ಥರ ಎಲ್ಲ ಬರಬಾರ್ದು ಅಂತೇಳಿ. ನಂತರ ನಾವು ಮೇಲಿಂದ ಇದಕ್ಕೆ ಮುಚ್ಚಿಬಿಡಬೇಕು. ಇದಾದಮೇಲೆ ಮತ್ತೆ ಪುನಃ ಸ್ವಲ್ಪ ಮಣ್ಣನ್ನು ಮೇಲ್ಭಾಗದಲ್ಲಿ ಹಾಕ್ಕೊಳ್ಳೋಣ. ಯಾವುದೇ ರೀತಿ ವಾಸನೆ ಕೂಡ ಬರಲ್ಲ ಈ ರೀತಿ ಗೊಬ್ಬರ ರೆಡಿ ಮಾಡಿಕೊಂಡ್ರೆ. ನಾವು ಆಲ್ರೆಡಿ ರೆಡಿಯಾಗಿರೋ ಗೊಬ್ಬರ ಕೂಡ ಹಾಕಿರ್ತೀವಲ್ಲ, ಎರೆಹುಳ ಎಲ್ಲ ಇರುತ್ತೆ ಅದರಲ್ಲಿ, ಅದಕ್ಕೆ ಗೊಬ್ಬರ ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಬೇಗ ರೆಡಿ ಆಗುತ್ತೆ. ಉದುರು ಉದುರಾಗಿ ಎರೆಹುಳದ ಗೊಬ್ಬರ, ಕಪ್ಪು ಗೊಬ್ಬರ ರೆಡಿ ಆಗುತ್ತೆ. ಇದಿಷ್ಟಾದಮೇಲೆ ನಾನು ಇದನ್ನ ಇದರ ಮೇಲ್ಭಾಗದಲ್ಲಿ ಇಡ್ತೀನಿ. ಯಾಕಂತಂದರೆ ಕೆಳಗಡೆ ಲಿಕ್ವಿಡ್ ಗೊಬ್ಬರಗಳೆಲ್ಲ ಬಂದು ಕೂತ್ಕೊಳ್ಳುತ್ತೆ, ಅದಕ್ಕೋಸ್ಕರ ಈ ರೀತಿಯಾಗಿ ಇಡ್ತೀನಿ ಇದನ್ನು. ಮೇಲ್ಭಾಗದಲ್ಲಿ ಈ ರೀತಿ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಬಿಸಿಲಿರೋ ಜಾಗದಲ್ಲಿ ಇಡೋಣ. ಕೆಳಗಡೆ ಲಿಕ್ವಿಡ್ ಎಲ್ಲ ಬಿದ್ದಿರುತ್ತೆ. ಆನಂತರ ಅದಕ್ಕೆ ನಾವು ಯಾವ ರೀತಿ ನೀರೆಲ್ಲ ಮಿಕ್ಸ್ ಮಾಡಿ ಹಾಕೋದು ಅನ್ನೋದು ಇನ್ನು ಎರಡು ದಿವಸದಲ್ಲಿ ತೋರಿಸ್ತೀನಿ. ಇವಾಗೆಲ್ಲ ನನ್ನ ಗಿಡಗಳೆಲ್ಲ ರೀಪಾಟ್ ಆಗಿದೆಯಲ್ವಾ, ಈ ಟೈಮಲ್ಲಿ ನಾವು ಈ ರೀತಿ ಎಲ್ಲ ಮಾಡಿ ಹಾಕ್ಕೊಟ್ರೆ ಹೂವು ತುಂಬ ಬೇಗ ಬರುತ್ತೆ. ಚಿಗುರು ಬರೋದ್ರ ಜೊತೆಗೇನೆ ಮೊಗ್ಗು ಕೂಡ ಕಚ್ಕೊಂಡು ಬಂದು ಹೂವು ಅರಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ನಾನು ಗುಲಾಬಿ ಕಟ್ಟಿಂಗ್ ಎಲ್ಲ ಹಾಕಿದ್ದೀನಿ, ತೋರಿಸ್ತೀನಿ. ಗುಲಾಬಿ ಗಿಡ ಎಲ್ಲ ಕಟ್ ಮಾಡಿ ಗುಲಾಬಿ ಗಿಡದ ಕಟ್ಟಿಂಗಲ್ಲಿ ಎಷ್ಟು ಬೇಗ ಚಿಗುರು ಬಂದಿದೆ, ಒಂದು ವಾರ ಆಗಿಲ್ಲ ನೋಡ್ಬೋದು ನೀವು, ಇಲ್ಲೆಲ್ಲ ಚಿಗುರು ಬರ್ತಾ ಇದೆ. ಸ್ನೇಹಿತರೆ, ಇದು ಪ್ರತಿಯೊಬ್ಬರ ಮನೆಯಲ್ಲೂ ಬೇಡ ಅಂತ ಎಸೆಯುವಂಥ ವಸ್ತುಗಳೇ ಆಗಿರುತ್ತೆ ಅಲ್ವಾ. ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಪೂಜೆ ಮಾಡಾದ್ಮೇಲಿನ ಹೂವು, ಇವೆಲ್ಲವೂ ಕೂಡ ಯಾವುದು ಬೇಕಂತ ನಾವು ಮತ್ತೆ ಬಳಸುವಂಥದ್ದಲ್ಲ, ಎಸೆಯುವಂಥದ್ದೇ. ಇವುಗಳಿಂದನೇ ಇಷ್ಟು ಒಳ್ಳೆ ಗೊಬ್ಬರ ರೆಡಿ ಮಾಡ್ಕೋಬೋದು ಅಲ್ವಾ ನಾವು. ಆಚೆಯಿಂದ ಗೊಬ್ಬರ ತರಕ್ಕೆ ಹೋದರೆ ಮತ್ತೆ ಹಣ ಕೊಡಬೇಕಾಗತ್ತೆ. ಅದರಲ್ಲೂ ನಾವೇ ರೆಡಿ ಮಾಡ್ಕೊಂಡಂಥ ಗೊಬ್ಬರ ಅನ್ನೋ ಖುಷಿ ನಮಗೆ ಇನ್ನೂ ಜಾಸ್ತಿ ಇರುತ್ತೆ. ಗಿಡದಲ್ಲಿ ದೊಡ್ಡ ದೊಡ್ಡ ಸೈಜ್ ಹೂವು, ಗಿಡ ತುಂಬ ಹೂವು, ಇದೆಲ್ಲ ನೋಡಿದಾಗ ನಮಗೆ ಏನೋ ಒಂಥರ ಖುಷಿ ಅಲ್ವಾ. ನಾವೇ ರೆಡಿ ಮಾಡ್ಕೊಂಡಂಥ ಗೊಬ್ಬರ ಹಾಕಿ ಬೆಳೆಸಿದಂಥ ಗಿಡ ಇಷ್ಟು ಚೆನ್ನಾಗಿ ಹೂ ಬಿಡ್ತಿದೆ ಅಂತೇಳಿ. ನಾವು ರೀಪಾಟಿಂಗ್ ಮಾಡಾದ್ಮೇಲೆ ಇರುವಂಥ ಮಣ್ಣಿರುತ್ತಲ್ಲ, ಅದೆಲ್ಲ ವೇಸ್ಟ್ ಅಂತ ಖಂಡಿತ ಎಸೆಯೋಕ್ಕೆ ಹೋಗಬಾರ್ದು. ಈ ರೀತಿ ಗೊಬ್ಬರ ರೆಡಿ ಮಾಡ್ಕೊಳ್ಳುವಾಗಲೂ ಅದನ್ನು ಬಳಸ್ಕೋಬೋದು. ನಾನು ಇವಾಗ ಅದನ್ನೇ ಹಾಕ್ತಾ ಇರೋದು, ರೀಪಾಟಿಂಗ್ ಮಾಡಾದ್ಮೇಲೆ ಎತ್ತಿಟ್ಟಂಥ ಮಣ್ಣು. ಹಾಗೆ ಆ ಮಣ್ಣನ್ನು ಮತ್ತೆ ಪುನಃ ನಾವು ಗಿಡ ಬೆಳೆಸುವಾಗ ಪಾಟಿಗೆ ಹಾಕ್ಕೊಳ್ಳುವಾಗ ಹೇಗೆ ಬಳಸ್ಬೋದು ಅನ್ನೋದು ಕೂಡ ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ, ಎಸೆದೇನೆ ಯಾವ ರೀತಿ ನಾವು ಅದನ್ನ ಫಲವತ್ತಾದ ಮಣ್ಣಾಗಿ ರೆಡಿ ಮಾಡಿಕೊಂಡು ಮತ್ತೆ ಗಿಡ ಬೆಳೆಸ್ಬೋದು ತುಂಬ ಚೆನ್ನಾಗಿ ಹೂ ಪಡ್ಕೊಳ್ಳೋದಕ್ಕೆ ಅನ್ನೋದನ್ನ ಆಲ್ರೆಡಿ ತೋರಿಸಿದ್ದೀನಿ. ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿಕೊಂಡು ನೀವು ಕೂಡ ಅದೇ ರೀತಿ ಮಾಡಿ. ಸುಮ್ಮನೆ ಎಸೆಯೋಕ್ಕೆ ಹೋಗಬೇಡಿ, ಮತ್ತೆ ಮತ್ತೆ ಮಣ್ಣು ತಂದು ಮಾಡೋದು ಕೂಡ ಕಷ್ಟ ಆಗತ್ತೆ ಅಲ್ವಾ.
ಯಾವುದನ್ನು ನಾವು ವೇಸ್ಟ್ ಮಾಡಬೇಕಂತಿಲ್ಲ. ನಮ್ಮ ಗಾರ್ಡನ್ನಲ್ಲಿರುವಂಥ ಗಾರ್ಡನ್ ವೇಸ್ಟ್ ಇರುತ್ತಲ್ಲ, ಅದನ್ನ ಯಾವುದು ನಾವು ಎಸಿಬೇಕಂತಿಲ್ಲ. ಎಲೆಗಳು ಒಣಗಿ ಬಿದ್ದರೂ ಕೂಡ ನಾವು ಅದನ್ನು ಒಂದು ಕಡೆ ಕಲೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ಟು ಗೊಬ್ಬರ ರೆಡಿ ಮಾಡ್ಕೋಬೋದು. ಹಾಗೆಯೇ ಕಟ್ ಮಾಡಿದಂಥ ಗಿಡ ಇದ್ರೂ ಈ ರೀತಿ ಮಾಡ್ಕೋಬೋದು. ಯಾವುದನ್ನು ಕೂಡ ಎಸೆಯೋಕ್ಕೆ ಹೋಗಬೇಡಿ. ಕಡ್ಡಿಗಳಿದ್ರೂ ಕೂಡ ಅದನ್ನು ಕೂಡ ಹಾಗೆ ಎತ್ತಿಟ್ಕೊಳ್ಳಿ. ತುಂಬ ಚೆನ್ನಾಗಿ ಗೊಬ್ಬರ ರೆಡಿ ಮಾಡಿ ನಿಮ್ಮ ಗಿಡಗಳಿಗೆ ನೀವು ಹಾಕ್ಬೋದು. ಇನ್ನು ಇನ್ನು ಒಳ್ಳೊಳ್ಳೆ ಗಾರ್ಡನ್ ಟಿಪ್ಸ್ ಬೇಕಂದರೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.